Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ತುಂಬ ದಿನಗಳ ನಂತರ ನಾನು ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮೂಲಕ ನಿಮ್ಮನ್ನೆಲ್ಲ ಭೇಟಿ ಮಾಡ್ತಿರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಈ ದಿನದ ವಿಡಿಯೋದ ವಿಚಾರ ಏನು ಅಂತ ಹೇಳಿದ್ರೆ, ಮನಸ್ಸಿನ ಎಲ್ಲ ಅಡೆತಡೆಗಳನ್ನ ನೀಗಿ ದುಶ್ಚಟಗಳಿಂದ ಹೊರಬಂದು ಗುರಿ ಮುಟ್ಟುವಲ್ಲಿ ಸುಪ್ತಪ್ರಜ್ಞಾ ಮನಸ್ಸು ಹೇಗೆ ಸಹಕರಿಸುತ್ತದೆ ಅನ್ನುವಂತಹ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗ್ತೀರಿ. ಈ ವಿಡಿಯೋ ತುಂಬಾ ಉಪಯುಕ್ತವಾಗಿರುತ್ತೆ ನಿಮಗೂ ಮತ್ತೆ ನಿಮ್ಮ ಒಂದು ಏನು ಪ್ರೀತಿ ಪಾತ್ರರು ಯಾವ್ದಾದ್ರು ದುಶ್ಚಟಗಳಿಗೆ ಒಳಗಾಗಿದ್ದಲ್ಲಿ, ನಾವ್ ಅನ್ಕೊಂಡಿರ್ತೀವಿ ನಮಗ್ ದುಶ್ಚಟಗಳಿಲ್ಲ ಅಂತ ಹೇಳಿ, ಒಂದು ಸಣ್ಣ ಸಣ್ಣ ವಿಚಾರಗಳು ಕೂಡ ಅದು ನಮಗೆ ಚಟವಾಗಿ ಅಂಟ್ಕೊಂಡಿರ್ಬೋದು. ಹಾಗಾಗಿ ಅದ್ರೆಲ್ಲದ್ರಿಂದ ಹೊರಗಡೆ ಬಂದು ನಾವು ಹೇಗೆ ಉತ್ತಮವಾದಂತಹ ಜೀವನ ಕಟ್ಟಿಕೊಳ್ಬಹುದು ಅನ್ನೋ ವಿಚಾರವಾಗಿ ಇದು ನಿಮ್ಮನ್ನ ಎಜುಕೇಟೆಡ್ ಮಾಡುತ್ತೆ ಈ ವಿಡಿಯೋ. ಹಾಗಾಗಿ ವಿಡಿಯೋವನ್ನ ಪೂರ್ಣವಾಗಿ ನೋಡಿ ಫ್ರೆಂಡ್ಸ್. ವಿಡಿಯೋಗೆ ಒಂದು ಲೈಕನ್ನು ಕೊಡೋದನ್ನ ಮರಿಬೇಡಿ. ನಿಮ್ಮ ಒಂದು ಲೈಕ್ ಮನುಕುಲದ ಉನ್ನತಿಗೆ ಸಹಕಾರಿಯಾಗುವಂತಹ ಕಂಟೆಂಟ್ಗಳನ್ನ ನಿಮಗೆ ಕೊಡಬೇಕು ಅನ್ನುವಂತಹ ಮೋಟಿವೇಶನ್ ಅನ್ನ ನನಗೆ ಕೊಡುತ್ತೆ. ಹಾಗಾಗಿ ತಪ್ಪದೆ ಈಗಲೇ ಒಂದು ಲೈಕನ್ನು ಕೊಡಿ ವಿಡಿಯೋಗೆ. ಮತ್ತೆ ಹೊಸದಾಗಿ ಯಾರಾದರೂ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ರೆ ಸ್ನೇಹ ಸಂಗಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೀವು ಕೂಡ ನಮ್ಮ ಸ್ನೇಹ ಬಳಗವನ್ನ ಸೇರಿ ಅಂತ ಹೇಳಿ ಕೇಳ್ಕೊಳ್ತೀನಿ. Heartly welcome. Okay, ಈಗ ವಿಚಾರಕ್ಕೆ ಬರೋಣ. ಮನಸ್ಸಿನ ಎಲ್ಲಾ ಅಡೆತಡೆಗಳನ್ನ ನೀಗಿ ದುಶ್ಚಟಗಳಿಂದ ಹೊರಬಂದು ಗುರಿ ಮುಟ್ಟುವಲ್ಲಿ ಸುಪ್ತಪ್ರಜ್ಞಾ ಮನಸ್ಸು ಹೇಗೆ ಸಹಕರಿಸುತ್ತೆ ಅಂತ ನೋಡೋದಾದ್ರೆ, ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಒಂದಿಲ್ಲೊಂದು ಸಮಸ್ಯೆಗಳನ್ನ ಎದುರಿಸ್ತಲೇ ಇರ್ತಾರೆ. ಆದ್ರೆ ಪ್ರತಿ ಸಮಸ್ಯೆಗೂ ಪರಿಹಾರ ಆ ಸಮಸ್ಯೆಯ ಒಳಗೇ ಇರುತ್ತೆ. ಹೇಗೆ ಕೀ ಇಲ್ಲದೆ ಬೀಗವನ್ನ ಸಿದ್ಧ ಮಾಡಿರೋದಿಲ್ವೋ ಹಾಗೆ ಪರಿಹಾರವಿಲ್ಲದ ಸಮಸ್ಯೆಗಳೇ ಇಲ್ಲ. ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋದು ಹೇಗೆ ಎಂಬ ಪ್ರಶ್ನೆಗೆ ಉತ್ತರ, ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಇರೋದು ನಮ್ಮ ಸುಪ್ತಪ್ರಜ್ಞಾ ಮನಸ್ಸಿನಲ್ಲಿ. ನಮ್ಮ ಸುಪ್ತಪ್ರಜ್ಞಾ ಮನಸ್ಸಿನ ಅಗಾಧ ಬುದ್ಧಿಶಕ್ತಿಗೆ ಎಲ್ಲವೂ ಗೊತ್ತು. ಅದು ಎಲ್ಲವನ್ನ ನೋಡ್ತಿರುತ್ತೆ. ನಾವು ಅಗಾಧ ಎಂದುಕೊಳ್ಳುವ ಸಮಸ್ಯೆಗೆ ಅತ್ಯಂತ ಸರಳ ಪರಿಹಾರ ನಮ್ಮ ಸುಪ್ತ ಪ್ರಜ್ಞೆಯ ಬಳಿ ಇದೆ. ಅದನ್ನು ಆಲಿಸುವ, ಅರ್ಥೈಸಿಕೊಳ್ಳುವ ಶಕ್ತಿ, ತಾಳ್ಮೆ ನಮಗೆ ಇರಬೇಕು ಅಷ್ಟೇ. ನಾವು ಅಭ್ಯಾಸಗಳ ಜೊತೆಗೆ ಜೀವಿಸುವಂತಹ ಪ್ರಾಣಿಗಳು. ಅಭ್ಯಾಸ ನಮ್ಮ ಸುಪ್ತಪ್ರಜ್ಞಾ ಮನಸ್ಸಿನ ಕೆಲಸ. ಯಾವುದೇ ಒಂದನ್ನ ಕಲಿಯಬೇಕು ಅಂತ ಹೇಳಿದ್ರೆ ಅದು ಕರಗತವಾಗುವವರೆಗೂ ಅಭ್ಯಾಸ ಮಾಡಬೇಕು. ಒಮ್ಮೆ ಕಲಿತ ನಂತರ ಅದನ್ನ ಬಳಸದೆ ಹಲವಾರು ವರ್ಷಗಳು ಕಳೆದು ಹೋದ ನಂತರ ನೀವು ಮತ್ತೊಮ್ಮೆ ಪ್ರಯತ್ನಿಸಿದಲ್ಲಿ ಲೀಲಾಜಾಲವಾಗಿ ಆ ಕೆಲಸವನ್ನ ಮಾಡ್ತೀರಿ. ಉದಾಹರಣೆಗೆ, ನೀವು ಬಾಲ್ಯದಲ್ಲಿ ಸೈಕಲ್ ಓಡಿಸೋದನ್ನ ಕಲ್ತಿದ್ದೀರಿ ಅಂತ ಅನ್ಕೊಳ್ಳಿ. ನಂತರ ಅದನ್ನ ಬಿಟ್ಟು ಬೇರೆ ವಾಹನಗಳನ್ನ ಚಲಾಯಿಸ್ತಿರ್ತೀರಿ. ನೀವು ಸೈಕಲ್ ಎಷ್ಟೋ ವರ್ಷಗಳ ನಂತರ ಕೂಡ ನೀವು ಸೈಕಲನ್ನ ಏರಿದ್ರಿ ಅಂತ ಹೇಳಿದ್ರೆ ಅನಾಯಾಸವಾಗಿ ಸೈಕಲ್ ಸವಾರಿ ಮಾಡ್ತೀರಿ.
ನೀವು ಈಜು ಕಲ್ತಿದ್ರೂ ಕೂಡ ಅಷ್ಟೇ, ಈಜಿ ಎಷ್ಟೋ ವರ್ಷಗಳಾಗಿದ್ರೂ ನೀರಿಗೆ ಬಿದ್ದ ಕೂಡಲೇ ಆಟೋಮೆಟಿಕ್ ಆಗಿ ನೀವು ಸರಾಗವಾಗಿ ಈಜ್ತೀರಿ. ನೀವು ಇಷ್ಟು ವರ್ಷ ಮತ್ತೆ ಅದರ ಅಭ್ಯಾಸ ಮಾಡಿಲ್ಲ, ಆದ್ರೂ ಅದು ಹೇಗೆ ಸಾಧ್ಯವಾಯಿತು ಅಂತ ಅಂದ್ರೆ, ನೀವು ಕಲಿಯುವಾಗ ಮಾಡಿದ ಪ್ರತಿದಿನದ ಅಭ್ಯಾಸ ನಿಮ್ಮ ಸುಪ್ತಪ್ರಜ್ಞಾ ಮನಸ್ಸಿನ ಆಳಕ್ಕೆ ಇಳಿದು ಶಾಶ್ವತವಾಗಿ ಉಳಿದು ಹೋಗಿದೆ. ಹಾಗಾಗಿಯೇ ಪುನಃ ಯಾವುದೇ ಅಭ್ಯಾಸದ ಅವಶ್ಯಕತೆ ಇಲ್ಲದೆ ನೀವು ಆ ಕಾರ್ಯವನ್ನ ಮಾಡಬಲ್ರಿ. ಹಾಗೆ ನಮ್ಮ ಎಲ್ಲಾ ಅಭ್ಯಾಸಗಳು, ಪ್ರತಿದಿನ ಪ್ರಾತಃ ಕಾಲ ಬೆಳಗ್ಗೆ ಬೇಗ ಎದ್ದು ಯೋಗ ಧ್ಯಾನ ಮಾಡುವ ಅಭ್ಯಾಸ ಬಾಲ್ಯದಿಂದ ಬಂದಿದ್ರೆ ಅದು ಒಂದು ರೊಟೀನ್ ಆಗಿ ಬಿಟ್ಟಿರುತ್ತೆ. ಪ್ರತಿದಿನ ಆ ಸಮಯಕ್ಕೆ ತಪ್ಪದೇ ಎಚ್ಚರವಾಗುತ್ತೆ. ಇದು ಎಲ್ಲಾ ಅಭ್ಯಾಸಗಳಿಗೂ ಕೂಡ ಅನ್ವಯಿಸುತ್ತೆ. ಕಾಫಿ ಟೀ ಕುಡಿಯುವ ಅಭ್ಯಾಸ, ಜಂಕ್ ಫುಡ್ ತಿನ್ನೋ ಅಭ್ಯಾಸ, ಆಲ್ಕೋಹಾಲ್ ಸೇವಿಸುವ ಅಭ್ಯಾಸ, ಜೂಜಾಡುವ ಅಭ್ಯಾಸ, ನೆಗೆಟಿವ್ ಆಲೋಚನೆಗಳನ್ನು ಮಾಡುವ ಅಭ್ಯಾಸ ಎಲ್ಲವೂ ಸಹ ನಮ್ಮ ಸತತ ಅಭ್ಯಾಸದಿಂದಾಗಿಯೇ ಮೈಗೂಡಿ ಹೋಗಿರುತ್ತವೆ. ಯಾವ ಮಟ್ಟಕ್ಕೆ ಅಂದ್ರೆ ನಾವು ಆ ಚಟಗಳನ್ನ ನಿಯಂತ್ರಿಸುವ ಶಕ್ತಿಯನ್ನ ಕಳೆದ್ಕೊಂಡ್ ಬಿಟ್ಟಿರ್ತೀವಿ, ಬದಲಾಗಿ ಚಟಗಳೇ ನಮ್ಮನ್ನ ನಿಯಂತ್ರಿಸುವ ಮಟ್ಟಕ್ಕೆ ಹೋಗಿರುತ್ತೆ. ನಾನು ಇನ್ ಮುಂದೆ ಟೀ ಕಾಫಿ ಕುಡಿಬಾರ್ದು ಅಂತ ಹೇಳಿ ಅಂದ್ಕೊಂಡ್ರು ಇವತ್ತೊಂದಿನ ಕುಡ್ದ್ಬಿಡೋಣ, ನಾಳೆಯಿಂದ ಬಿಟ್ಬಿಡ್ತೀನಿ ಅಂತ ಹೇಳಿ ಅಂದ್ಕೊಳ್ತೀವಿ. ಆದ್ರೆ ಆ ನಾಳೆ ಬರೋದೇ ಇಲ್ಲ. ಬದಲಾಗಿ ನಾನೇನ್ ಮಾಡ್ಬಾರ್ದೇನ್ ಮಾಡ್ತಿಲ್ವಲ್ಲ, ಜಸ್ಟ್ ಒಂದ್ ಕಾಫಿ ಟೀ ಕುಡಿತಿದ್ದೀನಿ, ಇಷ್ಟು ಇಲ್ದ ಮೇಲೆ ಎಂತಹ ಜೀವನ, ನಾನು ಕಾಫಿ ಟೀ ಬಿಡೋದಿಲ್ಲ ಅಂತ ಹೇಳಿ ನಿರ್ಧರಿಸ್ಬಿಡ್ತೀರಿ. ಮುಗೀತಲ್ಲ ಅಲ್ಲಿಗೆ. ನಾವೊಂದು ಚಟವನ್ನ ಬಿಡ್ಬೇಕು ಅಂದಿದ್ದು ಬಿಡಕ್ಕಾಗ್ಲೇ ಇಲ್ಲ. ನೆಗೆಟಿವ್ ಆಲೋಚನೆಗಳಿಂದ ಹೊರಬರೋದು ಇನ್ನೂ ಕಷ್ಟ ಸಾಧ್ಯವಾದಂತಹ ವಿಚಾರ. ಯಾವ ಆಲೋಚನೆಗಳನ್ನ ನಾವು ನಿಯಂತ್ರಿಸೋದಿಕ್ಕೆ ಪ್ರಯತ್ನಿಸ್ತೇವೋ ಅದೇ ಹೆಚ್ಚು ಗಾಢವಾಗಿ ಮನಸ್ಸಿಗೆ ಲಗ್ಗೆ ಹಾಕ್ತವೆ. ಹಾಗಾದ್ರೆ ನಮ್ಮ ಚಟಗಳಿಂದ, ನೆಗೆಟಿವ್ ಆಲೋಚನೆಗಳಿಂದ ಹೊರಬಂದು ಆರೋಗ್ಯಕರವಾದಂತಹ ಸಂತಸಪೂರ್ಣ ಜೀವನ ನಡೆಸೋದು ಹೇಗೆ ಅನ್ನುವಂತಹ ಪ್ರಶ್ನೆ ಕಾಡುತ್ತೆ ಅಲ್ವಾ? ಎಲ್ಲವನ್ನು ನಾವು ಅಭ್ಯಾಸದಿಂದ ಆರ್ಜಿಸಿಕೊಳ್ತೀವಿ ಅಂದಮೇಲೆ ಒಳ್ಳೆಯ ಅಭ್ಯಾಸಗಳನ್ನ ಆಯ್ಕೆ ಮಾಡಿಕೊಳ್ಳುವಂತಹ ಸ್ವಾತಂತ್ರ್ಯವನ್ನ ಯೂನಿವರ್ಸ್ ನಮಗೆ ಕೊಟ್ಟಿದೆ ಅಂದ ಹಾಗಾಯ್ತು. ಆದ್ರೆ ನಾವು ಬೆಳೆದು ಬರುವಂತಹ ಪರಿಸರ, ನಮಗೆ ಸಿಗುವಂತಹ ಸಂಬಂಧಿಗಳು, ಸ್ನೇಹಿತರು, ಒದಗಿ ಬಂದಂತಹ ಸಂದರ್ಭಗಳಿಗೆ ಮತ್ತೆ ದೊರಕುವಂತಹ ಸಂಸ್ಕಾರಗಳಿಗೆ ಅನುಗುಣವಾಗಿ ನಮ್ಮ ಅಭ್ಯಾಸಗಳು ಬೆಳೆಯುತ್ತವೆ. ಅಂದ್ರೆ ನಮಗೆ ಬುದ್ಧಿ ಬೆಳೆಯದ ಬಾಲ್ಯದಿಂದ ಬೆಳೆಸಿಕೊಂಡಂತಹ ಅಭ್ಯಾಸಗಳು ಜೀವನ ಪೂರ್ತಿ ನಮ್ಮೊಂದಿಗೆ ಇರ್ತವೆ. ಬಾಲ್ಯದಲ್ಲಿ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರಿದಂತಹ ವಿಚಾರಗಳು, ಎದುರಾದ ಸಂಘರ್ಷಗಳು, ಒತ್ತಡಗಳು ಒಟ್ಟಾರೆಯಾಗಿ ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿರುತ್ತವೆ. ಎಲ್ಲರಿಗೂ ಉತ್ತಮವಾದಂತಹ ಬಾಲ್ಯ, ಒಡನಾಟ, ಸಂಸ್ಕಾರಗಳು ದೊರೆತಿರೋದಿಲ್ಲ. ಅದರಿಂದಾಗಿ ಅನೇಕ ಮಾನಸಿಕ ಸಮಸ್ಯೆಗಳಿಗೆ, ದುಃಖಕ್ಕೆ, ಹತಾಶೆಗೆ, ಅಧೈರ್ಯಕ್ಕೆ ಒಳಗಾಗ್ತಾರೆ. ಹಾಗಾದ್ರೆ ಅವರು ಅದರಲ್ಲೇ ಬದುಕಿ ಕೊನೆಯಾಗ್ಬೇಕೇ ಅಂತ ಅಂದ್ರೆ ಖಂಡಿತ ಇಲ್ಲ.
ಯೂನಿವರ್ಸ್ನ ಒಂದು ಸಹಾಯ ಹಸ್ತ, ಕರುಣೆಯ, ಪ್ರೀತಿಯ, ವಾತ್ಸಲ್ಯ ತುಂಬಿದ ಯೂನಿವರ್ಸ್ನ ಮಕ್ಕಳಾದಂತಹ ನಮ್ಮೆಡೆಗೆ ಯೂನಿವರ್ಸ್ನ ಒಂದು ಕರುಣೆ ತುಂಬಿದಂತಹ ನೋಟ, ಸಹಾಯ ಹಸ್ತ ಸದಾಕಾಲ ಇದ್ದೇ ಇರುತ್ತೆ. ಪರಿವರ್ತನೆಗೆ ಎಲ್ಲರಿಗೂ ಕೂಡ ಅವಕಾಶ ಇರುತ್ತೆ. ಅದರಿಂದ ಹೊರಬರಬೇಕು ಅನ್ನುವಂತಹ ಅದಮ್ಯವಾದಂತಹ ಆಸೆ ಮತ್ತು ಸಂಪೂರ್ಣ ಪ್ರಯತ್ನ ಇರಬೇಕು. ಸಂಪೂರ್ಣವಾಗಿ ಮದ್ಯಪಾನದ ಚಟಕ್ಕೆ ಒಳಗಾದಂತಹ ವ್ಯಕ್ತಿಯೊಬ್ರು ಮನಃಶಾಸ್ತ್ರಜ್ಞರ ಬಳಿ ಹೋಗಿ ಹೇಳ್ತಾರೆ, ಕುಡಿತದ ಚಟ ಸಂಪೂರ್ಣವಾಗಿ ನನ್ನ ಜೀವನವನ್ನ ನುಂಗಿ ಹಾಕ್ಬಿಟ್ಟಿದೆ. ನನ್ನ ಕೆಲಸ ಹೋಯ್ತು, ನನ್ನ ಹೆಂಡತಿ ನನ್ನಿಂದ ದೂರವಾಗಿದ್ದಾಳೆ, ನಾನು ಅತಿಯಾಗಿ ಪ್ರೀತಿಸುವಂತಹ ನನ್ನ ಮಗಳು ಕೂಡ ನನ್ನಿಂದ ದೂರವಾಗಿದ್ದಾಳೆ, ಮತ್ತೆ ನನ್ನ ಜೀವನವನ್ನ ನಾನು ಮರಳಿ ಪಡೆಯಲು ಏನ್ ಮಾಡ್ಬೇಕು ಅಂತ ಹೇಳಿ ಕೇಳ್ತಾರೆ. ಆಗ ಸೈಕಿಯಾಟ್ರಿಸ್ಟ್ ಪ್ರಶ್ನಿಸ್ತಾರೆ, ನೀವು ಕುಡಿತವನ್ನ ಬಿಡೋದಿಕ್ಕೆ ಯಾವತ್ತಾದ್ರೂ ಪ್ರಯತ್ನಿಸಿದ್ದೀರಾ? ಆತ ಹೇಳ್ತಾರೆ, ಖಂಡಿತವಾಗ್ಲೂ ಪ್ರಯತ್ನಿಸಿದ್ದೀನಿ, ಕೆಲವು ದಿನಗಳವರೆಗೆ ಬಿಟ್ಬಿಟ್ಟಿದ್ದೀನಿ ಕೂಡ. ಹಾಗೆ ಬಿಟ್ಟ ದಿನ ಯಾವುದ್ರಲ್ಲೂ ಆಸಕ್ತಿ ಇಲ್ಲದಂತೆ ಆಗ್ಬಿಡುತ್ತೆ. ಆಗ ಅದರಿಂದ ಹೊರಬರೋದಕ್ಕೆ ಪುನಃ ಮೊದಲಿಗಿಂತ ಹೆಚ್ಚು ಕುಡಿತೀನಿ. ಇಲ್ಲಿ ಸಮಸ್ಯೆಗೆ ಒಳಗಾದಂತಹ ವ್ಯಕ್ತಿಗೆ ಸಮಸ್ಯೆಯಿಂದ ಹೊರಬರಬೇಕು ಅನ್ನುವಂತಹ ಮನಸ್ಸಿದೆ, ಆದ್ರೆ ಹಾಗೆ ಪ್ರಯತ್ನಿಸಿದಾಗ್ಲೆಲ್ಲ ಪರಿಸ್ಥಿತಿ ಸುಧಾರಿಸುವ ಬದಲು ಮತ್ತಷ್ಟು ಬಿಗಡಾಯಿಸಿದೆ. ಇದರಿಂದಾಗಿ ಆ ವ್ಯಕ್ತಿ ನಾನು ಈ ಚಟದಿಂದ ಮುಕ್ತನಾಗಲು ಸಾಧ್ಯವೇ ಇಲ್ಲ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ತನ್ನ ಸುಪ್ತ ಪ್ರಜ್ಞೆಗೆ ರವಾನಿಸಿ ಬಿಟ್ಟಿದ್ದಾನೆ. ಹಾಗಾಗಿ ನಾನು ಕುಡಿತ ಬಿಡುತ್ತೇನೆ ಅನ್ನೋದು ಮೇಲ್ನೋಟದ ಮಾತಾಗಿ ತೇಲಿ ಹೋಗುತ್ತೆ. ಮನಸ್ಸಿನ ಒಂದು ಆಳದಲ್ಲಿ ಉಳಿದಿದೆಯಲ್ಲ, ನಾನು ಈ ಚಟವನ್ನ ಬಿಡೋದಿಕ್ಕಾಗಲ್ಲ ಅನ್ನುವಂತಹ ಒಂದು ಮನಸ್ಥಿತಿ ಅದೇ ಅಲ್ಲಿ ಘಟಿಸ್ತಾ ಹೋಗುತ್ತೆ. ಈ ಸಮಸ್ಯೆಯ ಪರಿಹಾರಕ್ಕೆ ವೈದ್ಯರು ಹೀಗೆ ಹೇಳ್ತಾರೆ, ಸುಪ್ತಪ್ರಜ್ಞಾ ಮನಸ್ಸಿನ ಶಕ್ತಿಯನ್ನ ಬಳಸುವಂತೆ ಅವರು ಆತನಿಗೆ ಸಲಹೆಯನ್ನ ನೀಡ್ತಾರೆ. ಆ ಮೂಲಕ ಹೊಸ ರಚನಾತ್ಮಕವಾದ ಪಾಸಿಟಿವ್ ಆಲೋಚನೆಗಳನ್ನ ಬಿತ್ತುವ ಮೂಲಕ ಈ ಮೊದಲು ಸುಪ್ತ ಪ್ರಜ್ಞೆಯಲ್ಲಿ ಬೇರು ಬಿಟ್ಟಿರುವಂತಹ ನಕಾರಾತ್ಮಕ ಆಲೋಚನೆಗಳನ್ನ ನಾಶಪಡಿಸಬಹುದು ಅಂತ ಹೇಳಿ ಆತನಿಗೆ ಅರ್ಥ ಮಾಡಿಸ್ತಾರೆ. ಮೊದಲನೇದಾಗಿ, ನನ್ನಿಂದ ಈ ಚಟವನ್ನ ಬಿಡಲು ಸಾಧ್ಯ ಇಲ್ಲ ಅನ್ನುವಂತಹ ಆಲೋಚನೆಯನ್ನ ಬಿಟ್ಟು ಬಿಡಬೇಕು. ಆ ಜಾಗದಲ್ಲಿ ನನಗೆ ಈ ಚಟಕ್ಕಿಂತ ನನ್ನ ಜೀವನ ಮತ್ತು ನನ್ನ ಕುಟುಂಬ ಮುಖ್ಯ ಎಂಬ ಮಾತುಗಳನ್ನ ಮನನ ಮಾಡಿಕೊಳ್ಬೇಕು ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಅವರ ಸಲಹೆಯಂತೆ ಆತ ಪ್ರತಿದಿನ ಧ್ಯಾನ ಮಾಡೋದಿಕ್ಕೆ ಪ್ರಾರಂಭಿಸ್ತಾರೆ ಮತ್ತು ತಾನು ಈ ದುಶ್ಚಟದಿಂದ ಮುಕ್ತನಾಗಿ ತನ್ನ ಕುಟುಂಬದೊಂದಿಗೆ ಸಂತೋಷದಿಂದ ಇರುವ ಚಿತ್ರವನ್ನ ಕಲ್ಪಿಸಿಕೊಳ್ಳೋದಿಕ್ಕೆ ಪ್ರಾರಂಭಿಸ್ತಾರೆ. ಮಗಳು ಸಂತೋಷ ಮತ್ತೆ ಪ್ರೀತಿಯಿಂದ ತನ್ನ ಜೊತೆ ಒಡನಾಡುತ್ತಿರುವಂತಹ ದೃಶ್ಯಗಳ ಬ್ಲೂ ಪ್ರಿಂಟ್ ಅನ್ನ ತಮ್ಮ ಸುಪ್ತ ಪ್ರಜ್ಞೆಗೆ ರವಾನಿಸ್ತಾರೆ. ಇದು ಅವರ ಜೀವನದ ಕ್ರಮಬದ್ಧವಾದಂತಹ ಪ್ರಕ್ರಿಯೆಯಾಗಿ ಹೋಗುತ್ತೆ. ಮದ್ಯಪಾನ ಮಾಡಬೇಕು ಅನ್ನುವಂತಹ ಆಕಾಂಕ್ಷೆ ತೀವ್ರವಾದಾಗ್ಲೆಲ್ಲ ಅವರು ತಮ್ಮ ಮಗಳ ಮುಖವನ್ನ ನೆನಪಿಸ್ಕೊಳ್ತಿರ್ತಾರೆ ಮತ್ತು ಆ ಕ್ರಿಯೆಯಿಂದ ಹಿಂದೆ ಸರಿತಾ ಇರ್ತಾರೆ. ಕ್ರಮೇಣ ಅವರ ಕುಡಿತದ ಹಳೆಯ ಅಭ್ಯಾಸ ಸಂಪೂರ್ಣವಾಗಿ ಅವರ ಜೀವನದಿಂದ ತೊಲಗಿ ಹೋಗುತ್ತೆ. ಅದರ ಬದಲಾಗಿ ಅವರು ಬಯಸಿದಂತಹ ಅವರ ಕುಟುಂಬ, ಮಗಳು, ನೌಕರಿ, ಸಮಾಜದಲ್ಲಿ ಗೌರವಯುತವಾದಂತಹ ಸ್ಥಾನಮಾನ ಇವೆಲ್ಲವೂ ಕೂಡ ಅವರ ಜೀವನವನ್ನ ಪ್ರವೇಶಿಸಿ ಶಾಶ್ವತವಾಗಿ ನೆಲೆಸ್ತವೆ. ಇಲ್ಲಿ ಗಮನಿಸಬೇಕಾದಂತಹ ಮುಖ್ಯ ಅಂಶ ಅಂತ ಹೇಳಿದ್ರೆ, ಯಾವುದೇ ಅಭ್ಯಾಸದಲ್ಲಿ ಬದಲಾವಣೆ ತಂದ್ಕೊಳ್ಬೇಕು ಅಂತ ಹೇಳಿದ್ರೆ ಬದಲಾಗಬೇಕಾದವರ ಮನಸ್ಸಿನಲ್ಲಿ ಅದರ ಬಗ್ಗೆ ತೀವ್ರವಾದಂತಹ ಇಚ್ಛೆ ಇರಬೇಕು. ಯಾವುದೇ ಔಷಧಿ, ಸಲಹೆ, ಚಿಕಿತ್ಸೆಗಳಿಂದ ಶಾಶ್ವತ ಪರಿಹಾರ ಹುಡುಕಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅತ್ಯಂತ ಗಂಭೀರವಾದ ಕಾಯಿಲೆಗೆ ತುತ್ತಾಗಿರುವಂತಹ ವ್ಯಕ್ತಿಗೆ ಔಷಧಿ ಉಪಚಾರಗಳ ಜೊತೆಗೆ ತಾನು ಬದುಕಬೇಕು ಅನ್ನುವಂತಹ ಅದಮ್ಯವಾದಂತಹ ಆಸೆ ಇರಬೇಕು. ಆಗ ಆರೋಗ್ಯದಲ್ಲಿ ಸುಧಾರಣೆಯಾಗುತ್ತೆ. ಆ ಇಚ್ಛೆಯೇ ಇಲ್ಲದಿದ್ದಲ್ಲಿ ಎಂತಹ ಡಾಕ್ಟರ್ಗಳಿಂದಲೂ ಔಷಧಿಗಳಿಂದಲೂ ಅವರನ್ನ ಉಳಿಸೋದಕ್ಕೆ ಸಾಧ್ಯ ಇಲ್ಲ. ಇದರಿಂದ ನಮ್ಮ ಇಚ್ಛಾಶಕ್ತಿಯ ಪ್ರಭಾವ ಎಷ್ಟು ಅನ್ನೋದು ನಮ್ಗೆ ಅರಿವಾಗುತ್ತೆ ಅಲ್ವಾ? ಮತ್ತೊಂದು ಉದಾಹರಣೆಯನ್ನು ಗಮನಿಸಿ. ಒಬ್ಬ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಮಾಡ್ತಿದ್ದಂತಹ ಮಹಿಳೆ ಬಂದು ವೈದ್ಯರಲ್ಲಿ ಹೇಳ್ತಾಳೆ, ಕಳೆದ 3 ತಿಂಗಳಿಂದ ಒಂದರ ಮೇಲೊಂದು ಕಷ್ಟಗಳು ಬರ್ತಲೇ ಇವೆ, ದುರಾದೃಷ್ಟ ನನ್ನ ಬೆನ್ನಿಗೆ ಬಿದ್ದಿದೆ ಅಂತ ಅನ್ನಿಸ್ತಾ ಇದೆ, ಅವಕಾಶದ ಬಾಗಿಲುಗಳೆಲ್ಲ ಮುಚ್ಚಿ ಹೋಗಿವೆ, ನನಗೆ ಸಿಗ್ಬೇಕಾದಂತಹ ಕಾಂಟ್ರಾಕ್ಟ್ಗಳೆಲ್ಲ ಕೈಜಾರ್ತಿವೆ, ಏಕೆ ಹೀಗಾಗ್ತಾ ಇದೆ ಅಂತ ಹೇಳಿ ಅರ್ಥವೇ ಆಗ್ತಿಲ್ಲ ಅಂತ ಹೇಳಿ ಹೇಳ್ಕೊಳ್ತಾಳೆ. ಆಗ ವೈದ್ಯರು ಕೇಳ್ತಾರೆ, ನಿಮ್ಮ ಈ ಸಮಸ್ಯೆ ಯಾವಾಗ್ನಿಂದ ಶುರುವಾಗಿದೆ? 3 ತಿಂಗಳಿಂದ, ಏಪ್ರಿಲ್ ತಿಂಗಳ ಮಧ್ಯಭಾಗದಿಂದ ಅಂತ ಆಕೆ ಹೇಳ್ತಾರೆ. ಹೇಗೆ ಅಷ್ಟು ನಿಖರವಾಗಿ ಹೇಳ್ತಿದ್ದೀರಿ? ಆ ಸಮಯದಲ್ಲಿ ಏನು ಅಂತದ್ದು ನಡೀತು? ಆಕೆ ಹೇಳ್ತಾರೆ, ಒಬ್ಬ ವ್ಯಕ್ತಿ ಮನೆಯನ್ನ ಕಟ್ಟಿಕೊಡ್ಬೇಕು ಅಂತ ಹೇಳಿ ನನ್ನ ಬಳಿ ಬಂದ್ರು. ಅದರ ಬಗ್ಗೆ ಪ್ಲಾನು, ಎಸ್ಟಿಮೇಷನ್ ಎಲ್ಲ ರೆಡಿ ಆಯ್ತು. ಕೆಲವು ದಿನಗಳ ನಂತರ ಆತ ಫೋನ್ ಮಾಡಿ ಈ ಕಾಂಟ್ರಾಕ್ಟ್ ಅನ್ನ ಬೇರೆಯವರಿಗೆ ಕೊಡ್ತಿರೋದಾಗಿ ಹೇಳಿ ಹೇಳ್ಬಿಟ್ರು. ಅಂದಿನಿಂದ ಈ ಸಮಸ್ಯೆ ಶುರುವಾಗಿದೆ ಅಂತ ಹೇಳಿ ಅವರು ದುಃಖಿಸ್ತಾರೆ. ಆ ಸಮಸ್ಯೆಗೆ ಖಂಡಿತವಾಗಿಯೂ ಆ ಒಂದು ಸಮಸ್ಯೆ ಏನಾಗಿತ್ತು, ಆ ಸಮಸ್ಯೆಗೆ ಪರಿಹಾರ ಕೂಡ ಅವರ ಬಳಿಯೇ ಇತ್ತು. ಸಮಸ್ಯೆ ಖಂಡಿತವಾಗಿಯೂ ಅಲ್ಲೇ ಇತ್ತು. ಆತ ಆಕೆಯಿಂದ ಕಾಂಟ್ರಾಕ್ಟ್ ಅನ್ನ ಕಸಿದುಕೊಂಡ ನಂತರ ಈಕೆ ಆತನ ಬಗ್ಗೆ ಎಷ್ಟು ಕೋಪ ಅಸಹನೆ ಮಾಡ್ಕೊಂಡ್ರು ಅಂತ ಹೇಳಿದ್ರೆ, ಗ್ರಾಹಕರೆಲ್ಲರೂ ಅಂತವರೇ, ಮೋಸ ಮಾಡ್ತಾರೆ, ನಂಬಿಸಿ ಹಿಂದೆ ಸರಿದ್ ಬಿಡ್ತಾರೆ, ನನಗೆ ಇಂತಹವರೇ ಸಿಗ್ತಾರೆ ಅಂತ ಹೇಳಿ ತಮ್ಮ ಸುಪ್ತ ಪ್ರಜ್ಞೆಗೆ ಪದೇ ಪದೇ ಹೇಳ್ಕೊಂಡಿದ್ರಿಂದ ಅದು ಮನಸ್ಸಿನಲ್ಲಿ ಬೇರೂರ್ ಬಿಟ್ಟಿತ್ತು. ಪ್ರತಿ ಫೇಲ್ಯೂರ್ ಅದನ್ನ ಮತ್ತಷ್ಟು ಗಟ್ಟಿಗೊಳಿಸ್ತು ಮತ್ತು ದುರಾದೃಷ್ಟ ನನ್ನ ಬೆನ್ನೇರಿದೆ ಅನ್ನುವಂತಹ ಭಾವನೆಯನ್ನ ಪ್ರಬಲವಾಗಿಸ್ತು. ಇಲ್ಲಿ ಸಮಸ್ಯೆ ಹೊರಗಡೆ ಎಲ್ಲೂ ಇರ್ಲಿಲ್ಲ, ಅವರ ಮನಸ್ಸಿನಲ್ಲೇ ಇತ್ತು. ಅವರ ಮನಸ್ಥಿತಿಯನ್ನ ಬದಲಾಯಿಸಿದಲ್ಲಿ ಸಮಸ್ಯೆ ಪರಿಹಾರವಾಗುತ್ತೆ ಅಂತ ಹೇಳಿ ಆಕೆಗೆ ಮನವರಿಕೆಯನ್ನ ಮಾಡಿಸಲಾಯಿತು. ನಂತರ ಆಕೆ ಪ್ರತಿದಿನ ಧ್ಯಾನ ಮಾಡ್ತಾ ಈ ರೀತಿಯಾಗಿ ತನ್ನ ಸುಪ್ತ ಪ್ರಜ್ಞೆಗೆ ತಿಳಿಸತೊಡಗ್ತಾರೆ.
ನಾನು ನನ್ನ ಗ್ರಾಹಕರನ್ನ ತುಂಬಾ ಪ್ರೀತಿಸ್ತೀನಿ ಮತ್ತು ಗೌರವಿಸ್ತೀನಿ. ನಾನು ನನ್ನ ಕೆಲಸವನ್ನ ಅತ್ಯುತ್ತಮವಾದ ರೀತಿಯಲ್ಲಿ ಮಾಡ್ತೇನೆ. ಹಾಗಾಗಿ ನನ್ನ ಕಂಪನಿಯಿಂದ ಕಟ್ಟಡ ಕಟ್ಟಿಸಲು ಜನರೆಲ್ಲ ಬಹಳ ಇಷ್ಟಪಡ್ತಾರೆ ಮತ್ತು ನಾನು ಅವರ ನಂಬಿಕೆಯನ್ನು ಸದಾಕಾಲ ಉಳಿಸಿಕೊಂಡಿದ್ದೇನೆ. ಈ ಪ್ರಾರ್ಥನೆಯನ್ನ ಆಕೆ ಪ್ರತಿದಿನ ತನ್ನ ಆಫೀಸ್ಗೆ ತೆರಳುವ ಮೊದಲು ಹೇಳಿಕೊಳ್ತಾ ಇದ್ರು, ಧ್ಯಾನದ ಸಮಯದಲ್ಲಿ ಹೇಳ್ಕೊಳ್ತಿದ್ರು ಮತ್ತು ಮಲಗುವ ಮುನ್ನ ಕೂಡ ಹೇಳ್ಕೊಳ್ತಾ ಇದ್ರು. ಇದರ ಫಲ ಅತಿ ಶೀಘ್ರವಾಗಿ ದೊರೆಯಿತು ಅಂತ ಹೇಳಿ ನಾನು ಮತ್ತೊಮ್ಮೆ ಹೇಳಬೇಕಾಗಿಲ್ಲ ಅಲ್ವಾ? ಹಾಗೇನೆ ನಾವು ಏನನ್ನ ಬಯಸ್ತೇವೆ, ಎಷ್ಟು ತೀವ್ರವಾಗಿ ಬಯಸ್ತೇವೆ, ಅದರ ಮೇಲೆ ನಾವು ಅದನ್ನ ಪಡ್ಕೊಳ್ತೀವಿ. ನನಗೆ ಆಸೆ ಇದೆ, ನನಗೆ IAS officer ಆಗ್ಬೇಕು ಅನ್ನೋ ಆಸೆ ಇದೆ, ಆದ್ರೆ ಆಗಕ್ಕಾಗುತ್ತಾ, ನನ್ನ ಕೈಲಿಂದ ಅದೆಲ್ಲ ಆಗುತ್ತಾ, ಬಟ್ ಆದ್ರೆ ಆಸೆ ಇದೆ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಅದು ಸಾಧ್ಯನೇ ಇಲ್ಲ. ಅದು ನಾವೇನಾದ್ರು ಒಂದು ಆಸೆಯನ್ನ ಪಡ್ತಿದೀವಿ ಅಂದ್ರೆ, ಒಂದನ್ನ ಬಯಸ್ತಿದೀವಿ ಅಂತ ಹೇಳಿದ್ರೆ ಅದು ಎಷ್ಟು ತೀವ್ರವಾಗಿರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಉದಾಹರಣೆಯನ್ನ ಕೊಡ್ತೀನಿ ನೋಡಿ. ನಾವು ಏನನ್ನ ಬಯಸ್ತೇವೆ, ಎಷ್ಟು ತೀವ್ರವಾಗಿ ಬಯಸ್ತೇವೆ, ಅದ್ರ ಮೇಲೆ ನಾವು ಪಡಿತೇವೆ ಅಂತ ಹೇಳಿ ಹೇಳಲಾಗುತ್ತೆ. ಒಬ್ಬ ಯುವಕ ಒಮ್ಮೆ ಸಾಕ್ರೆಟಿಸ್ರನ್ನ ಕೇಳಿದ್ನಂತೆ, ನನಗೆ ಜ್ಞಾನ ಬೇಕು, ಅದು ಎಲ್ಲಿ ಸಿಗುತ್ತೆ ಅಂತ ಹೇಳಿ. ನನ್ನ ಜೊತೆ ಬಾ ಅಂತ ಹೇಳಿ ಸಾಕ್ರೆಟಿಸ್ ಅವರು ನದಿ ಬಳಿಗೆ ಕರ್ಕೊಂಡು ಹೋಗ್ತಾರೆ. ಎದೆ ಮಟ್ಟದವರೆಗೂ ನದಿಯಲ್ಲಿ ಮುಳುಗ್ತಾರೆ. ಆ ಯುವಕನ ತಲೆಯನ್ನ ನೀರಿನಲ್ಲಿ ಕೆಲವು ಕ್ಷಣ ಅದುಮಿ ಹಿಡಿದ್ ಬಿಡ್ತಾರೆ. ಆಗ ಯುವಕ ತನ್ನ ಶಕ್ತಿಯನ್ನೆಲ್ಲ ಪ್ರಯೋಗಿಸಿ ಸಾಕ್ರೆಟಿಸ್ರನ್ನ ದೂಡಿ ಹೊರಬಂದ ನಂತರ ಏಕ್ ಹೀಗ್ ಮಾಡಿದ್ರಿ ಅಂತ ಹೇಳಿ ಕೇಳ್ತಾನೆ. ಆಗ ಸಾಕ್ರೆಟಿಸ್ ಕೇಳ್ತಾರೆ, ನಿನ್ನ ತಲೆ ನೀರಿನಲ್ಲಿ ಮುಳುಗಿರುವಾಗ ನಿನಗೆ ಯಾವ ವಿಷಯದ ಬಗ್ಗೆ ಅತ್ಯಂತ ಹೆಚ್ಚು ಬಯಕೆ ಉಂಟಾಯಿತು ಅಂತ ಹೇಳಿ ಕೇಳ್ತಾರೆ. ಯುವಕ ಹೇಳ್ದ, ಗಾಳಿ ಬೇಕು ಅನ್ನುವಂತಹ ಬಯಕೆ. ಹಾಗೆ ನಮಗೆ ಏನು ಬೇಕು ಅನ್ನುವಂತಹ ಬಯಕೆ ತೀವ್ರವಾಗುತ್ತೆಯೋ ಆಗ ಎಲ್ಲ ಅಡೆತಡೆಗಳನ್ನ ಮೀರಿ ನಾವು ಆ ನಿಟ್ಟಿನಲ್ಲಿ ಮುನ್ನುಗ್ತೀವಿ, ಆಗ ಅದು ನಮ್ಮದಾಗುತ್ತೆ. ನಿಮಗೆ ಜ್ಞಾನ ಬೇಕು ಅಂದ್ರೆ ಆ ದಿಕ್ಕಿನಲ್ಲಿ ನೀನು ಮುನ್ನುಗ್ಬೇಕು, ಆಗ ಅದು ನಿನ್ನದಾಗುತ್ತೆ ಅಂತ ಹೇಳಿ ಅಂದ್ರಂತೆ. ಆ ಮಹಾನ್ ವ್ಯಕ್ತಿಯ ಮಾತಿನಿಂದ ನಮಗೆ ಮೂರು ಅಂಶಗಳು ತಿಳಿದು ಬರುತ್ತೆ. ನಾವು ಯಾವುದೇ ಸಾಧನೆಯನ್ನ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ಬದುಕಿನಲ್ಲಿ ತೀವ್ರವಾದ ಪ್ರಾಮಾಣಿಕವಾದ ಬಯಕೆಯೊಂದನ್ನ ಇರಿಸ್ಕೊಂಡು ಅದರ ಸಾಧನೆಗಾಗಿ ಎಂತಹ ತಡೆಗಳನ್ನ ದಾಟುತ್ತೇವೆ ಅನ್ನುವಂತಹ ಅಚಲವಾದಂತಹ ನಿರ್ಧಾರ ಇರ್ಬೇಕು. ಆ ಒಂದು ಸಾಧನೆಗೋಸ್ಕರ ನಾನು ಏನೇ ನನ್ನ ಜೀವನದಲ್ಲಿ ಅಡೆತಡೆಗಳು ಉಂಟಾದ್ರೂ ಸಹ ಅದನ್ನ ದಾಟಿ ನಾನು ಮುನ್ನುಗ್ತೀನಿ ಅನ್ನುವಂತಹ ಒಂದು ಗುರಿ ಇರ್ಬೇಕು. ಆ ಗುರಿ ಸಾಧನೆಗಾಗಿ ದಾರಿಯನ್ನ ಆಯ್ಕೆ ಮಾಡ್ಕೊಳ್ಬೇಕು. ಯಾವ ದಾರಿಯ ಮೂಲಕ ಹೋದ್ರೆ ನಾನು ಖಂಡಿತವಾಗ್ಲೂ ಆ ಗುರಿಯನ್ನ ಮುಟ್ಟಬಲ್ಲೆ ಅಂತ ಹೇಳಿ ಆ ಒಂದು ದಾರಿಯನ್ನ, ಮಾರ್ಗವನ್ನ ಗುರುತಿಸ್ಕೊಂಡು ಆಯ್ಕೆ ಮಾಡ್ಕೊಳ್ಬೇಕು. ಮತ್ತು ನಾನು ಸಾಗುವ ದಾರಿಯಲ್ಲಿ ಏನೇ ಅಡೆತಡೆಗಳು ಎದುರಾದ್ರೂ ಕೂಡ ಎಲ್ಲವನ್ನ ದಾಟಿ ನನ್ನ ಗುರಿ ಮುಟ್ಟಿಯೇ ತೀರುತ್ತೇನೆ ಅನ್ನುವಂತಹ ಒಂದು ಅಚಲವಾದ ಆತ್ಮವಿಶ್ವಾಸ ಇರಬೇಕು. ಆಗ ಮಾತ್ರ ನಾವು ಬಯಸಿದ್ದನ್ನ ಪಡ್ಕೊಳ್ಳೋದಿಕ್ಕೆ ಸಾಧ್ಯವಾಗುತ್ತೆ. ಯಶಸ್ಸು ಶತಸಿದ್ಧವಾಗಿ ನಮ್ಮದಾಗುತ್ತೆ.
ನಾವು ನಿಜವಾಗಿಯೂ ಮಾನಸಿಕ ಮತ್ತು ಆಂತರಿಕ ಶಾಂತಿಯನ್ನ ಬಯಸಿದಲ್ಲಿ ಅದು ಸಿಕ್ಕೇ ಸಿಗುತ್ತೆ. ನಮ್ಮ ಮನೆಯಲ್ಲಿ ನಡೆಯುವಂತಹ ಗಲಾಟೆ, ಗದ್ದಲಗಳು, ಉದ್ಯೋಗ ಸ್ಥಳದಲ್ಲಿ ನಡೆಯುವಂತಹ ಭೇದ ಭಾವ, ಕಿರಿಕಿರಿಗಳು ಯಾವುದೂ ಸಹ ನಿಮ್ಮ ಮನಸ್ಸಿನ ಶಾಂತಿಯನ್ನ ಕದಡೋದಿಕ್ಕೆ ಸಾಧ್ಯ ಇಲ್ಲ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನನ್ನ ನೆಮ್ಮದಿಗೆ ಭಂಗವಿಲ್ಲ ಅಂತ ಹೇಳಿ ನಾವು ನಿರ್ಧಾರ ಮಾಡದಲ್ಲಿ ಅದನ್ನ ಬದಲಿಸೋದಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಇಂತಹವರನ್ನ ನಮ್ಮ ನಡುವೆ ನೀವು ಕೂಡ ಗುರುತಿಸಿರಬಹುದು. ಏನೇ ಆದ್ರೂ ಕಿಂಚಿತ್ತೂ ಕೂಡ ಅವರು ವಿಚಲಿತರಾಗೋದಿಲ್ಲ, ಶಾಂತವಾಗಿ ಇರ್ತಾರೆ. ಎಂತಹ ಸಾವಾಗ್ಲಿ, ಹುಟ್ಟಾಗ್ಲಿ, ಯಾವುದೇ ಕೋಪತಾಪ ಆಗ್ಲಿ, ಏನೇ ಗಲಾಟೆ ಗದ್ದಲಗಳಾಗಿ ಏನೇ ಆಗ್ತಾ ಇದ್ರು ಕೂಡ ಅವರು ಸಮಾಧಾನ ಚಿತ್ತವಾಗಿ ಇರ್ತಾರೆ. ಈ ಸ್ಥಿತಿಯನ್ನ ತಲುಪೋದಿಕ್ಕೆ ಸಾಕಷ್ಟು ಅಭ್ಯಾಸ ಮತ್ತೆ ಕ್ರಮಬದ್ಧವಾದಂತಹ ಧ್ಯಾನದ ಅವಶ್ಯಕತೆ ಇದೆ. ಯಾವಾಗ ನಾವು ನಮ್ಮ ಆಲೋಚನೆಗಳನ್ನ ಜೀವನದ ಗುರಿಗಳೊಂದಿಗೆ ಸೇರಿಸುವಂತಹ ಪರಿಪಾಠವನ್ನ ಬೆಳೆಸಿಕೊಳ್ತೀವಿ, ಆಗ ಪರಿಸ್ಥಿತಿಗಳು, ಸುದ್ದಿಗಳು, ಘಟನೆಗಳಿಂದ ವಿಚಲಿತರಾಗೋದನ್ನ ಬಿಟ್ಬಿಡ್ತೀವಿ. ನಮ್ಮ ಗುರಿ ಶಾಂತಿ, ಆರೋಗ್ಯ, ಪ್ರೇರಣೆ, ಸದ್ಭಾವ ಮತ್ತು ಸಮೃದ್ಧಿಯಾಗಿರುತ್ತೆ. ದುಶ್ಚಟಗಳಿಂದ ಮುಕ್ತರಾಗಲು ಇಡಬೇಕಾದಂತಹ 3 ಹೆಜ್ಜೆಗಳನ್ನ ಈಗ ನಾವು ನೋಡ್ತಾ ಹೋಗೋಣ. ಈ 3 ಹೆಜ್ಜೆಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ಸಾಕು, ಎಂತಹ ಒಂದು ಚಟದಿಂದಾದ್ರೂ ಮುಕ್ತರಾಗಬಹುದು. ಕೆಲವೊಂದನ್ನ ನಾವು ದುಶ್ಚಟ ಅಂತ ಹೇಳಿದ್ರು ಬೇರೆ ಚಟಗಳಿರ್ತವಲ್ಲ, ಅಂತಹ ಚಟಗಳಿಂದನೂ ಕೂಡ ಮುಕ್ತರಾಗೋದಿಕ್ಕೆ ಸಾಧ್ಯ ಆಗುತ್ತೆ. ಮೊದಲನೇ ಹೆಜ್ಜೆ, ಈ ದುಶ್ಚಟದಿಂದ ನಾನು ಹೊರಬಂದೇ ಬರ್ತೀನಿ ಅಂತ ಹೇಳಿ ದೃಢವಾಗಿ ತೀರ್ಮಾನಿಸಿ. ಪ್ರತಿದಿನ ನಿಶ್ಚಿತ ಸಮಯದಲ್ಲಿ ಧ್ಯಾನ ಸ್ಥಿತಿಗೆ ಬನ್ನಿ. ಶರೀರವನ್ನ ಸ್ಥಿರವಾಗಿಸಿ, ಮನಸ್ಸನ್ನ ಶಾಂತವಾಗಿಡಿ, ವಿಶ್ರಾಮದ ಶಾಂತವಾದ ಗ್ರಹಣಶೀಲ ಅವಸ್ಥೆಯನ್ನ ತಲುಪಿ. ಎರಡನೇ ಹೆಜ್ಜೆ, ಸುಲಭವಾಗಿ ನೆನಪಿನಲ್ಲಿಡಬಲ್ಲ ಪಾಸಿಟಿವ್ ಪದಗಳಿಂದ ಕೂಡಿದ ಒಂದು ಅಫರ್ಮೇಷನ್ ಅನ್ನ ಆರಿಸ್ಕೊಳ್ಳಿ. ಅಲೆದಾಡುವ ಮನಸ್ಸನ್ನ ಫೋಕಸ್ ಮಾಡಲು ಈ ವಾಕ್ಯವನ್ನ ಗಟ್ಟಿಯಾಗಿ ಉಚ್ಚರಿಸಿ. ಒಂದು 5 ನಿಮಿಷಗಳ ಕಾಲ ಗಟ್ಟಿಯಾಗಿ ಉಚ್ಚರಿಸಿ, ಕ್ರಮೇಣ ಮನಸ್ಸಿನಲ್ಲಿ ಹೇಳಿಕೊಳ್ಳಲು ಪ್ರಾರಂಭಿಸಿ. ಮೂರನೇ ಹೆಜ್ಜೆ, ನಿಮ್ಮ ಸ್ನೇಹಿತ ಅಥವಾ ಸ್ನೇಹಿತೆ, ನಿಮ್ಮ ಪ್ರೀತಿ ಪಾತ್ರರಾದವರು ನಿಮ್ಮ ಬಳಿ ಬಂದು ನಿಮ್ಮನ್ನ ಮೆಚ್ಚುಗೆಯಿಂದ ನೋಡ್ತಾ, ನೀನು ಅಂದುಕೊಂಡಿದ್ದನ್ನ ಸಾಧಿಸಿದ್ಯಾ, ಅಭಿನಂದನೆಗಳು ಅಂತ ಹೇಳಿ ನಿಮಗೆ ಶೇಕ್ ಹ್ಯಾಂಡ್ ಕೊಟ್ಟಂತೆ ಕಲ್ಪಿಸ್ಕೊಳ್ಳಿ. ಸ್ವತಃ ನೀವು ಆ ಕ್ರಿಯೆಯಲ್ಲಿ ಭಾಗಿಯಾದಂತೆ ನೈಜವಾಗಿ ಅದರಲ್ಲಿ ಭಾಗವಹಿಸಿ. ನೀವು ಆ ಮುಗುಳ್ನಗೆಯನ್ನ ಕಾಣ್ತೀರಿ, ಧ್ವನಿಯೂ ಕೇಳುತ್ತೆ. ಅಭಿನಂದನೆಗಳು ಅನ್ನುವಂತಹ ಶಬ್ದ ಪೂರ್ಣ ಸ್ವಾತಂತ್ರ್ಯದ ದ್ಯೋತಕ. ಅದನ್ನ ಮತ್ತೆ ಮತ್ತೆ ಆಲಿಸುತ್ತಲೇ ಇರಿ. ಎಲ್ಲಿವರೆಗೆ ಅಂತ ಹೇಳಿದ್ರೆ ನಿಮ್ಮ ಸುಪ್ತ ಪ್ರಜ್ಞೆಯಿಂದ ತೃಪ್ತಿದಾಯಕ ಪ್ರತಿಕ್ರಿಯೆ ಬರುವವರೆಗೆ. ಅಂದ್ರೆ ನೀವು ಏನು ಅಂದುಕೊಂಡಿದ್ದೀರೋ ಅದು ನಿಮ್ಮ ಜೀವನದಲ್ಲಿ ಸಾಧನೆ ಆಗುವವರೆಗೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಭಯ ಕಾಡ್ತಿದ್ರೆ, ಚಿಂತೆ, ಆತಂಕ, ಸಂಶಯ ನಿಮ್ಮ ಮನಸ್ಸಿನಲ್ಲಿ ಸುಳಿದಾಡ್ತಾ ಇದ್ರೆ, ನಿಮ್ಮ ದೂರದೃಷ್ಟಿಯನ್ನು, ಗುರಿಯನ್ನು ಅಚಲವಾಗಿಸಿ. ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಅಪಾರವಾದ ಶಕ್ತಿಯ ಬಗ್ಗೆ ನಂಬಿಕೆಯನ್ನ ಇಡಿ. ಅದು ನಿಮಗೆ ವಿಶ್ವಾಸ, ಶಕ್ತಿ ಮತ್ತೆ ಧೈರ್ಯವನ್ನ ನೀಡುತ್ತೆ. ಫ್ರೆಂಡ್ಸ್, ಇಲ್ಲಿವರೆಗೂ ನಾನು ಏನು ವಿಚಾರವನ್ನ ವಿವರವಾಗಿ ಹೇಳ್ದೆ ಅದನ್ನ ನಾವು ಒಂದ್ಸರಿ ಪಾಯಿಂಟ್ಗಳ ರೂಪದಲ್ಲಿ ಪುನರಾವಲೋಕನ ಮಾಡೋಣ.
ಒಂದನೇ ಪಾಯಿಂಟ್, ಸಮಸ್ಯೆಯೊಳಗೆ ಪರಿಹಾರವಿರುತ್ತೆ. ಪ್ರತಿಯೊಂದು ಪ್ರಶ್ನೆಯಲ್ಲೂ ಕೂಡ ಉತ್ತರವಿರುತ್ತೆ. ನಂಬಿಕೆ ಮತ್ತು ವಿಶ್ವಾಸದಿಂದ ನೀವು ಕೂಗಿ ಕರೆದರೆ ನಿಮ್ಮ ಜ್ಞಾನ ನಿಮ್ಮ ಕರೆಗೆ ಓಗೊಡುತ್ತೆ. ಎರಡನೇ ಪಾಯಿಂಟ್, ಅಭ್ಯಾಸ ನಿಮ್ಮ ಸುಪ್ತಪ್ರಜ್ಞಾ ಮನಸ್ಸಿನ ಕಾರ್ಯವಾಗಿದೆ. ನಿಮ್ಮ ಬದುಕಿನಲ್ಲಿ ಅಭ್ಯಾಸ ಎಷ್ಟೊಂದು ಶಕ್ತಿ ಮತ್ತು ನಿಯಂತ್ರಣ ಇದೆ ಅಭ್ಯಾಸಕ್ಕೆ ಅಂತ ಹೇಳಿದ್ರೆ, ನಿಮ್ಮ ಸುಪ್ತಪ್ರಜ್ಞಾ ಮನಸ್ಸಿಗಿರುವ ಶಕ್ತಿಗೆ ಬೇರೇನೂ ಕೂಡ ರುಜುವಾತು ಬೇಕಾಗಿಲ್ಲ. ನಾವೆಲ್ಲರೂ ಕೂಡ ಅಭ್ಯಾಸದ ಗುಲಾಮರು. ನೀವು ನಿಮ್ಮ ಸುಪ್ತಪ್ರಜ್ಞಾ ಮನಸ್ಸಿನಲ್ಲಿ ಒಂದು ಯೋಚನೆ ಅಥವಾ ಕ್ರಿಯೆಯನ್ನು ಪದೇ ಪದೇ ಪುನರಾವರ್ತಿಸಿದರೆ ಅದು ಸುಪ್ತಪ್ರಜ್ಞಾ ಮನಸ್ಸಿನಲ್ಲಿ ಒಂದು ಸ್ಥಿರ ಜಾಡನ್ನು ಉತ್ಪತ್ತಿ ಮಾಡಿ ಸ್ವಯಂಚಾಲಿತವನ್ನಾಗಿಸುತ್ತೆ. ನಿಮ್ಮ ಒಂದು ಅಭ್ಯಾಸದ ನಮೂನೆಯನ್ನ ಅದು ಸೃಷ್ಟಿಸುತ್ತೆ. ನೀವು ಆಯ್ಕೆ ಮಾಡುವುದಕ್ಕೆ ಸ್ವತಂತ್ರರು, ಹಾಗಾಗಿ ಒಳ್ಳೆಯದನ್ನೇ ಆಯ್ಕೆ ಮಾಡ್ಕೊಳ್ಳಿ. ಯಾವುದೇ ಮಾನಸಿಕ ಚಿತ್ರವನ್ನ ನಿಮ್ಮ ನಂಬಿಕೆಯೊಂದಿಗೆ ಪ್ರಜ್ಞಾ ಮನಸ್ಸಿನಲ್ಲಿ ತಂದುಕೊಳ್ಳಿ. ಅದು ನಿಮ್ಮ ಸುಪ್ತಪ್ರಜ್ಞಾ ಮನಸ್ಸಿನಲ್ಲಿ ಸಾಕಾರಗೊಳ್ಳುತ್ತೆ. ನಿಮ್ಮ ಯಶಸ್ಸು ಮತ್ತು ಸಾಧನೆಗಿರುವ ಒಂದೇ ಒಂದು ತೊಡಕು ಅಂದ್ರೆ ನಿಮ್ಮದೇ ಮಾನಸಿಕ ಯೋಚನೆ ಅಥವಾ ಮಾನಸಿಕ ಚಿತ್ರ. ಅದನ್ನ ಸಕಾರಾತ್ಮಕವಾಗಿ ಬದಲಾಯಿಸಿಕೊಳ್ಳಿ. ನಿಮ್ಮ ಧ್ಯಾನ ಅಲೆದಾಡುವುದಕ್ಕೆ ತೊಡಗಿದಾಗ ಅದನ್ನ ನಿಮ್ಮ ಒಳ್ಳೆಯ ವಿಚಾರದ ಕಡೆಗೆ ಹಿಂದಿರುಗಿ ತನ್ನಿ. ಅದನ್ನ ಒಂದು ಅಭ್ಯಾಸವಾಗಿಸ್ಕೊಳ್ಳಿ. ಮನಸ್ಸನ್ನ ಶಿಸ್ತುಬದ್ಧವಾಗಿಸೋದು ಅಂದ್ರೆ ಇದೆ. ಮನುಷ್ಯನ ಹಿಂದಿರುವ ಒಂದೇ ಒಂದು ದುರದೃಷ್ಟದ ವಿಷಯ ಅಂತ ಹೇಳಿದ್ರೆ ಭಯದ ಯೋಚನೆ, ಪದೇ ಪದೇ ಮನಸ್ಸಿನ ಮೇಲೆ ಪುನರಾವರ್ತಿಸುವುದು. ದುರಾದೃಷ್ಟವನ್ನ ಇಂತಹ ದುರಾದೃಷ್ಟ ನನ್ನ ಬೆನ್ನೇರಿದೆ ಅನ್ನುವಂತಹ ಒಂದು ಮನೋಭಾವವನ್ನ ಮುರಿಯಿರಿ. ಯಾವುದನ್ನೇ ನೀವು ಶುರು ಮಾಡಿದ್ರೂ ಅದು ದೈವಿ ಒಂದು ಸಹಾಯದಿಂದ ಎಲ್ಲ ಸುಖಮಯವಾದಂತಹ ಅಂತ್ಯವನ್ನೇ ಹೊಂದುತ್ತೆ ಅಂತ ಹೇಳಿ ಆ ಒಂದು ಸಂತಸದಾಯಕವಾದಂತಹ ಮುಕ್ತಾಯವನ್ನ ನಿಮ್ಮ ಮನಸ್ಸಿನಲ್ಲಿ ಚಿತ್ರಿಸ್ಕೊಳ್ಳಿ ಮತ್ತೆ ವಿಶ್ವಾಸದೊಂದಿಗೆ ಅದನ್ನ ಸ್ಥಿರಗೊಳಿಸಿ. ಒಂದು ಹೊಸ ಅಭ್ಯಾಸವನ್ನ ಹೊಂದಬೇಕು ಅಂತ ಇದ್ರಲ್ಲಿ ಅದು ಕ್ಷೇಮದಾಯಕವೇ ಅನ್ನೋದನ್ನ ಮನವರಿಕೆ ಮಾಡ್ಕೊಳ್ಳಿ. ನೀವು ಒಂದು ಕೆಟ್ಟ ಅಭ್ಯಾಸವನ್ನ ಬಿಟ್ಟು ಬಿಡುವಂತಹ ಆಶಯವನ್ನ ಹೊಂದಿದ್ರೆ ಅದನ್ನು ಬಿಟ್ಟು ಬಿಡಬೇಕು ಅನ್ನುವಂತಹ ಆಶಯ ಇದೆಯಲ್ಲ, ಅದೇ 50% ನಿಮ್ಮ ಒಂದು ಏನು ಗೋಲ್ ರೀಚ್ ಆಗೋದಿಕ್ಕೆ ಅರ್ಧ ದಾರಿವರೆಗೂ ನಿಮ್ಮನ್ನ ಕರ್ಕೊಂಡು ಹೋಗ್ಬಿಡುತ್ತೆ. ಬೇರೆಯವರ ಮಾತುಗಳು ನಿಮ್ಮದೇ ಯೋಚನೆ ಮತ್ತು ಮಾನಸಿಕ ಭಾಗವಹಿಸುವಿಕೆಯಲ್ಲಿ ಬರುವವರೆಗೂ ನಿಮ್ಮನ್ನು ನೋಯಿಸೋದಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನೀವು ಪ್ರಜ್ಞಾಪೂರ್ವಕವಾಗಿ ಅದಕ್ಕೆ ಮನಸ್ಸನ್ನ ಕೊಡದ ಹೊರತು ಯಾರೂ ಕೂಡ ನಿಮ್ಮನ್ನ ಡಿಸ್ಟರ್ಬ್ ಮಾಡೋದಿಕ್ಕೆ, ನಿಮ್ಮನ್ನು ನೋಯಿಸೋದಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಗುರಿ ಯಾವಾಗ್ಲೂ ಶಾಂತಿ, ಸದ್ಭಾವ ಮತ್ತು ಖುಷಿಯಾಗಿರಬೇಕು. ಹಾಗಾಗಿ ನಮ್ಮ ಶಾಂತಿಯನ್ನ ಕದಡೋದಿಕ್ಕೆ ಮಾತನಾಡುವಂತಹ, ವರ್ತಿಸುವಂತಹ ಒಂದು ವರ್ತನೆಗಳಿಗಾಗ್ಲಿ ಮಾತುಗಳಿಗಾಗ್ಲಿ ನಾವು ತಲೆ ಕೆಡಿಸ್ಕೊಳ್ದಿರ ಅದನ್ನ ನಾವು ನೆಗ್ಲೆಕ್ಟ್ ಮಾಡಿ ನಮ್ಮ ಒಂದು ಮನಸ್ಸಿನ ಶಾಂತಿಯೊಂದಿಗೆ ನಾವು ಮುಂದುವರೆದಾಗ ಜೀವನದಲ್ಲಿ ಸಾಕಷ್ಟು ಸಂತೋಷವನ್ನ ಹೊಂದೋದಿಕ್ಕೆ ಸಾಧ್ಯ ಆಗುತ್ತೆ. ಫ್ರೆಂಡ್ಸ್, ಇಷ್ಟು ವಿಚಾರಗಳನ್ನ ನೀವು ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ಒಂದು ದುಶ್ಚಟಗಳಿಂದ, ಯಾವುದೇ ಚಟಗಳಿಂದ ಮುಕ್ತರಾಗಿ ಒಂದು ಯಶಸ್ವಿ ಜೀವನವನ್ನ ನಡೆಸಬೇಕು ಅಂತ ಹೇಳಿದ್ರೆ ನಾವು ಯಾವ ರೀತಿನಲ್ಲಿ ನಮ್ಮ ಸುಪ್ತಪ್ರಜ್ಞಾ ಮನಸ್ಸಿನ ಶಕ್ತಿಯನ್ನ ಬಳಸ್ಕೊಳ್ಬಹುದು ಅಂತ ಹೇಳಿ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ನಿಮ್ಮ ಆಪ್ತರಿಗೂ ಕೂಡ ಈ ವಿಚಾರಗಳನ್ನ ಶೇರ್ ಮಾಡಬೇಕು ಅಂತ ಹೇಳಿ ನಿಮ್ಮ ಮನಸ್ಸಿನಲ್ಲಿದ್ರೆ ವಿಡಿಯೋವನ್ನ ಶೇರ್ ಮಾಡಿ.
ಮತ್ತು ಸ್ನೇಹ ಸಂಗಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಮರೀದಿರ ನಿಮ್ಮ ಅಭಿಪ್ರಾಯಗಳೇನಿದೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಎಲ್ಲ ಅಭಿಪ್ರಾಯಗಳನ್ನು ಕೂಡ ನಾನು ಓದ್ತೀನಿ ಮತ್ತು ಅವಶ್ಯಕತೆ ಇದ್ದಲ್ಲಿ ಅದಕ್ಕೆ ರಿಪ್ಲೈ ಸಹ ನಾನು ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇಂತಹ ಇನ್ನೂ ಅತ್ಯುತ್ತಮವಾದಂತಹ ನಿಮಗೆ ಉಪಯುಕ್ತ ಅನ್ನುವಂತಹ ವಿಚಾರಗಳ ಬಗ್ಗೆ ಮಾಹಿತಿಗಳಿಂದ ತುಂಬಿದಂತಹ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಇನ್ಯಾವುದಾದ್ರೂ ಬೇರೆ ಕಂಟೆಂಟ್ಗಳ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳಿ ನಿಮ್ಮ ಅನಿಸಿಕೆ ಇದ್ದಲ್ಲಿ ಅದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡೋಣ. ಅಂದರೆ ನಾನು ಹೇಳ್ತೀನಿ, ನಿಮ್ಮ ಚರ್ಚೆ ಕಮೆಂಟ್ಗಳ ಮೂಲಕ ಇರುತ್ತೆ. ಓಕೆನಾ ಫ್ರೆಂಡ್ಸ್? ಓಕೆ, ಎಲ್ಲರೂ ಕೂಡ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ. ನಿದ್ದೆಗೆ ಜಾರುವ ಮೊದಲು ನಿಮ್ಮ ಸುಪ್ತ ಪ್ರಜ್ಞೆಗೆ ಅತ್ಯುತ್ತಮವಾದಂತಹ ವಿಚಾರಗಳನ್ನು ಫೀಡ್ ಮಾಡಿ, ಜೋಗುಳದಂತೆ ಅದನ್ನೇ ಅಫರ್ಮೇಷನ್ ಆಗಿ ಹೇಳ್ಕೊಳ್ತಾ ಸುಖಕರವಾದಂತಹ ನಿದ್ರೆಯನ್ನು ಮಾಡಿ. ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಕೂಡ ನೆರವೇರಲಿ. ಯೂನಿವರ್ಸ್ ಸದಾಕಾಲ ನಮ್ಮೊಂದಿಗಿದೆ, ನಿಮ್ಮೊಂದಿಗಿದೆ, ನನ್ನೊಂದಿಗಿದೆ. ಹಾಗಾಗಿ ನಮ್ಗೆ ಯಾವಾಗಲೂ ಕೂಡ ಒಳ್ಳೆಯದೇ ಆಗುತ್ತೆ. ಓಕೆ ಫ್ರೆಂಡ್ಸ್, ಮತ್ತೊಂದು ನಿಮಗೆ ಇಂಟ್ರೆಸ್ಟಿಂಗ್ ಅನಿಸುವಂತಹ, ಉಪಯುಕ್ತ ಅನಿಸುವಂತಹ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಈಗ ಹೋಗಿ ಬರ್ತೀನಿ ಫ್ರೆಂಡ್ಸ್, ಹೋಗಿ ಬರಲಾ? Bye friends.